ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ, ಕಾವಂತರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಕಾವಂತರಾದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಪಾದಯಾತ್ರೆ ತನ್ವೀರಣ್ಣಂಗೆ.
ಎಲ್ಲರಿಗೂ ನಮಸ್ಕಾರ. ಈ ಪಾದಯಾತ್ರೆಯ ಉದ್ದೇಶ ಒಂದೇ,
ಅಡ್ಡ ಉಂಡು ಬೊಕ್ಕ ನಿಕುಲೆ ಜರುಗುತ್ತೇನೆ.
ಪೂಜ್ಯ ಖಾವಂತರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಜನರ ಒಳ್ಳೇದಗೋಸ್ಕರ ಏನೇನು ಕೆಲಸ ಮಾಡಿದ್ದೆ ನಾವು ನಮ್ಮ ಕಣ್ಣಾರೆ ನೋಡಬೇಕಂತ ಆಸೆ ಇತ್ತು. ಈ ಪ್ರೀತಿ ಪ್ರೇಮದ ದೇಗುಲ ಎಷ್ಟು ವಿಶಾಲವಾದದ್ದೇ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಏನೇನು ಕೊಡುಗೆ ಕೊಟ್ಟಿದೆ ಅದು ನಮ್ಮ ಕಣ್ಣಾರೆ ನೋಡಬೇಕಂತ ಆಸೆ ಇತ್ತು. ನಾವು ನೋಡಿದ್ದೀವಿ. ನಮ್ಮ ಅಪೇಕ್ಷೆ ಎಷ್ಟಿತ್ತು, ಅಪೇಕ್ಷೆಕ್ಕಿಂತ ನೂರು ಹತ್ತು ಲಕ್ಷ ಟೈಮ್ ಜಾಸ್ತಿ ನಮಗೆ ಇದು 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 ನೋಡ್ಬಿಟ್ಟು ಖುಷಿಯಾಗಿದೆ.
ಈಗ ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಇತ್ತೀಚಿನಾಗಿ ಹಲವಾರು ಆರೋಪಗಳು ಬಂದಿತ್ತು, ಈ ಶವಪೇಟಿಕೆ ಪ್ರಕರಣ ಅದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ನೀವು ಒಂದು ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ, ಆರೋಪ ಅಂತ. ಆರೋಪ ಯಾರ ಮೇಲೂ ಯಾರಾದರೂ ಮಾಡ್ಬೋದು. ಆ ಆರೋಪ ಸಿದ್ಧವಾದರೆ ಮಾತ್ರ ಏನಾದರೂ ಪ್ರತಿಫಲ ಸಿಕ್ಕುತ್ತೆ. ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳನ ನೀವು ಹಗದ್ರೆ ಬುರುಡೆ ಗಿಡ ಏನು ಸಿಕ್ಕಲ್ಲ. ಇಲ್ಲಿ ಸಿಕ್ಕದು ಏನಂದರೆ ಇವರು ಕೊಟ್ಟಿರುವ ಕೊಡುಗೆ, ಮಕ್ಕಳ ಶಿಕ್ಷೆ, ರೈತರಿಗೆ ಕೊಟ್ಟಿರುವ ಅನುದಾನ, ಆಸ್ಪತ್ರೆಯಲ್ಲಿ ಮಾಡ್ತಾ ಇರುವ ಕೆಲಸಗಳು, ಧರ್ಮವನ್ನು ಎತ್ತಿ ಹಿಡಿಯುವಕ್ಕೋಸ್ಕರ ಪ್ರಯತ್ನ ಮತ್ತು ಪ್ರೀತಿ, ಪ್ರೇಮ ಮತ್ತು ಭಾವೈಕತೆಯ ಭಾರತ ಸಿಕ್ಕುತ್ತೆ. ನಾನು ಯಾರೇನ ಏನನ್ನು ಅಪವಾದನೆ ಮಾಡಿದ್ದಾರೆ ನಮ್ಗೆ ಗೊತ್ತಿದೆ. ಈಗ ಎಸ್ ಐ ಟಿಯಲ್ಲಿ ರಿಪೋರ್ಟ್ ಜಾರಿ ಆಗ್ತೈತೆ. ಮೊಟ್ಟ ಮೊದಲಾಗಿ ಆರೋಪ ಮಾಡಿದಾಗ ಸಿ ಬಿ ಐ ಕೊಡಿ ಅಂತ ಹೇಳಿದ್ಯಾರು? ಪೂಜಾ ಕಾವಂತ್ರೆ. ಈಗ ಎಸ್ ಐ ಟಿಯಲ್ಲಿ ಕೊಟ್ಟಿದ್ದಾರೆ, ಹೇಳ್ತಾ ಇದ್ದಾರಂತೆ ಈಗ ನಮಗೆ ಎಸ್ ಐ ಟಿ ಮೇಲೆ ಭರವಸೆ ಇಲ್ಲ, ಏನು ಅಮೆರಿಕಾಯಿಂದ ತರಬೇಕಾ, ಎಫ್ ಬಿ ಐ ತರಬೇಕಾ? ಸೊ ಇದ್ರ ಬಗ್ಗೆ ನಾನು ಈ ನಾಲ್ಕೈದು ಕಿಡಿಗೇಡಿಗಳ ಬಗ್ಗೆ ನಾನು ಏನು ಮಾತಾಡೋಕ್ಕೆ ನನಗೆ ಇಚ್ಛೆನೂ ಇಲ್ಲ, ಇಚ್ಛಾನೂ ಇಲ್ಲ. ಯಾಕಂದರೆ ನಾವು ಬಂದಿದ್ದೀವಿ ಈ ಪುಣ್ಯ ಸ್ಥಳಕ್ಕೆ, ನಮಗೆ ಏನು ಬೇಕಾಗಿತ್ತು ಅದು ನಾವು ನೋಡಿದ್ದೀವಿ, ನಮಗೆ ಮನಸ್ತೃಪ್ತಿಯಾಗಿದೆ.
ಈಗ ಒಂದು ಒಂದಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಸರ್ ಸ್ವಲ್ಪ ಮುಂದೆ ಬನ್ನಿ.
ಸ್ವಲ್ಪ ಮುಂದೆ ಬನ್ನಿ.
ಸ್ವಲ್ಪ ಮುಂದೆ ಬನ್ನಿ. ಏನಂದ್ರೆ ಈಗ ಸರ್ಕಾರದ ಡಿ ಸಿ ಎಂ ಅವರೇ, ಸರ್ಕಾರದ ಮಿನಿಸ್ಟರ್ಗಳೇ ಇದು ಷಡ್ಯಂತ್ರ ಅಂತ ಹೇಳಿದ್ರು. ಈ ಷಡ್ಯಂತ್ರದಲ್ಲಿ ಭಾಗಿಯಾಗದವರನ್ನ ಈವರೆಗೂ ಬಂಧಿಸಲಿಕ್ಕೆ ಅದಕ್ಕೆ ಯಾವುದೇ ಒಂದು ಪರ್ಮಿಷನ್ ಆಗಲಿ ಕೊಟ್ಟಿಲ್ಲ. ಅವರು ಇನ್ನು ಮತ್ ಕೇಸ್ ಮೇಲೆ ಕೇಸ್ಗಳನ್ನು ಹಾಕ್ತಾ ಇದ್ದಾರೆ. ಈಗ ಎಸ್ ಐ ಟಿ ಮೇಲೂ ಒಂದು ಕಂಪ್ಲೇಂಟು ಕೂಡ ಕೊಟ್ಟಿದ್ದಾರೆ.
ನೋಡಿ, ಡಿ ಸಿ ಎಂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅಸೆಂಬ್ಲಿಯಲ್ಲಿ ನಿಂತ್ಕೊಂಡು ಮಾತಾಡಿದ್ರು. ಇದ್ರ ಬಗ್ಗೆ ಸುದೀರ್ಘ ಕಾಲ ಚರ್ಚೆ ಆಯಿತು. ಸುದೀರ್ಘ ಚ ಕಾಲ ಚರ್ಚೆ ಆದಮೇಲೆ ಡಿ ಸಿ ಎಂ ಅವರು ತಮ್ಮ ಬಾ ಬಾಯಿಂದನೇ ಹೇಳಿದ್ದಾರೆ ಇದು ಷಡ್ಯಂತ್ರ ಅಂತ. ಅವ್ರಿಗೆ ಏನೇನು ಈ ಷಡ್ಯಂತ್ರದಲ್ಲಿ ಸುಮ್ಮನೆ ಯಾರ್ಯಾರು ಕಂಪ್ಲೀ ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರನ್ನ ಕಾನೂನು ರೀತಿಯಲ್ಲಿ ಡೆಫಿನೆಟ್ಲಿ ಏನು ಸಜಾ ಆಗಬೇಕು ಆಗುತ್ತೆ. ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ. ಈಗ ನಾನು ಮೊನ್ನೆ ಓದ್ತಾ ಇದ್ದೆ, ಯಾರೋ ಹೇಳ್ತಾ ಇದ್ರು ನಾವು ಕೊಟ್ಟಿರುವ ಕಂಪ್ಲೇಂಟ್ ವಾಪಸ್ ತಗೊಳ್ತೀವಂತ. ಅವ್ರು ಕೊಟ್ಟಿರುವ ಕಂಪ್ಲೇಂಟ್ ವಾಪಸ್ ತಗೊಳ್ಳೋಕೆ ಯಾವುದೇ ರೀತಿಯಲ್ಲಿ ನಾವು ಬಿಡಬಾರ್ದು. ಯಾಕಂದರೆ ನಾಳೆ ಒಳ್ಳೆ ಕೆಲಸ ಮಾಡ್ತಿರುವ ಸಂಸ್ಥೆ ಉಳಿಬೇಕು, ನಮ್ಮೆಲ್ಲರ ಮಕ್ಕಳು ಬೆಳಿಬೇಕು, ನಮ್ಮೆಲ್ಲರ ರೈತರು ಚೆನ್ನಾಗಾಗಬೇಕಂತ ಹೇಳಿದ್ರೆ ಯಾರು ಈ ಈ ಕ್ರಿಮಿನಲ್ ಮೈಂಡ್ ಇದೆ ಅವ್ರನ್ನ ನಾವು ಬಹಿರಂಗವಾಗಿ ಹೊರಗೆ ತಂದುಬಿಟ್ಟು ಅವ್ರನ್ನ ತೋರಿಸ್ಬೇಕು. ಈ ಥರ ಯಾರಾದರೂ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಅವ್ರಿಗೆ ಸೂಕ್ತವಾದ ಶಿಕ್ಷೆ ಬೀಳುತ್ತೆ ಅಂತ.
ಸರಿ, ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ.
ನೋಡಿ, ನನಗೆ ಈ ದೇಶದ ಎಲ್ಲ ಸಂಸ್ಥೆ, whether it is police, whether it is S I T, whether it is C B I, whether it is judiciary, ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಎಸ್ ಐ ಟಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಎಸ್ ಐ ಟಿ ಏನೇನು ಏನೇನು ಆ್ಯಕ್ಷನ್ಸ್ ತೊಗೊಳ್ಬೇಕು ಆ ಆ್ಯಕ್ಷನ್ಸ್ ತೊಗೊಂಡಿದೆ. ಅವರ ರಿಪೋರ್ಟ್ ಶೀಘ್ರದಲ್ಲಿ ಜಾರಿಯಾಗುತ್ತೆ, ನೋಡೋಣ.
ಆದರೆ ಯಾರು ಯಾರ ವಿರುದ್ಧ ಅವರು ಷಡ್ಯಂತ್ರದ ವಿರುದ್ಧ ಏನೆಲ್ಲ ಸಾಕ್ಷಿಗಳಿದ್ದಾವೆ, ಸಾಕ್ಷಿಗಳಿದ್ರೂ ಕೂಡ ಅವರನ್ನು ಬಂಧಿಸುವಂತಹ ಇದು ಪ್ರಕ್ರಿಯೆಗಳು ನಡೀತಾ ಇಲ್ಲ.
ನೋಡಿ, ಈ ಈ ಷಡ್ಯಂತ್ರ ಹಿಂದೆ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಸೂಕ್ತವಾದ ಶಿಕ್ಷೆ ತೋರ್ಸೋಕ್ಕೆ ನಮ್ಮ ಅಶೋಕ ಸ್ತಂಭದಲ್ಲಿ ನಾಲ್ಕು ಸಿಂಹಗಳಿವೆ. ಈ ನಾಲ್ಕನೇ ಸಿಂಹ ಕಾಣಿಸಲ್ಲ. ಈ ನಾಲ್ಕನೇ ಸಿಂಹ ಜನರು. ನೀವು ಮನೆಯಲ್ಲಿ ಕೂತಿದ್ದೀರಲ್ಲ, ನೀವು ಹೊರಗೆ ಬರಬೇಕು. ಹೊರಗೆ ಬಂದ್ಬಿಟ್ರು ನೀವು ಕೇಳಬೇಕು. ಇಂಥ ಒಂದು ಸಂಸ್ಥೆ ಇವಾಗವರೆಗೂ ಲಕ್ಷಾಂತರ ಮಕ್ಕಳಿಗೆ ಎಜುಕೇಷನ್ ಕೊಟ್ಟಿದೆ, ಲಕ್ಷಾಂತರ ಜೀವನಕ್ಕೆ ಒಂದು ದಾರಿದೀಪವಾಗಿದೆ. ಅಂಥ ಒಂದು ಇನ್ಸ್ಟಿಟ್ಯೂಷನ್, ಅಂಥ ಒಂದು ವ್ಯಕ್ತಿ, ಅಂಥ ಒಂದು ವ್ಯಕ್ತಿತ್ವ ಬಗ್ಗೆ ನೀವು ಮಾತಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ನಾವು the people, it is in the people's court, people ಬಂದುಬಿಟ್ಟು ಮಾಡಬೇಕು. ನನಗೆ ಈ ಸರ್ಕಾರದ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ನಮ್ಮ D C M D K Shivakumar ನಮ್ಮ ನಾಯಕರು, ಅವರು ಸದನದಲ್ಲಿ ಏನು ಹೇಳಿದ್ದಾರೆ, ಈ ಷಡ್ಯಂತ್ರ ನಡೆದಿದೆ ಅಂತ, ಅವರು ಸೂಕ್ತವಾದ ಶಿಕ್ಷೆ ಕೊಡ್ತಾರೆ ಅಂತ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.